ಹಾಯ್ ಮಾತೆರೆಗ್ಲ. ಇನಿ ನಮ ಬೂತಾಯಿ ದೆತ್ತೊಂದ. ಬೂತಾಯಿನ್ ಮುಂಚಿದ ಪೊಡಿ ಪಾಡ್ದ್ ಕಜಿಪು ಮಲ್ಪುನು ಎಂಚ ಪಂದ್ ತೂಕ ಬಲೆ. ಫಸ್ಟಿಗ್ ಬನಲೆಗ್ ಒಂತೆ ಮುಂಚಿದ ಪೊಡಿ ಪಾಡ್ದೆ. ನಿಕ್ಲೆಗ್ ಏತ್ ಬೋಡಾತ್ ಮುಂಚಿದ ಪೊಡಿ ಪಾಡ್ಲೆ. ಬೊಕ್ಕ ಒಂಜಿ ಚಮಚ ಮಂಜೊಲ್ ಪೊಡಿ, ಅವೆರ್ದ್ ಬೊಕ್ಕ ಬೆಳ್ಳುಳ್ಳಿ ಗುದ್ದುದು ಅವೆಕ್ ಪಾಡೊಂದುಲ್ಲೆ. ಬೊಕ್ಕ ಪುಳಿ, ಪುಳಿತ ನೀರು ಪಾಡೊಡು. ಪುಳಿತ ನೀರು ಪಾಡೊಂದು ಉಲ್ಲೆ. ಪುಳಿತ ನೀರು ಪಾಡಿ ಬೊಕ್ಕ ಅಡಿ ಪತ್ತಂದಿಲಕ ಒಂಚೂರು ಎಣ್ಣೆ ಪಾಡೊಡು. ಒಂತೆ ಪಾಡ್ಲೆ ಎಣ್ಣೆ. ಎಣ್ಣೆ ಪಾಡಿ ಬೊಕ್ಕ ಅವೆನ್ ಫುಲ್ ಮಿಕ್ಸ್ ಮಲ್ಪುಲೆ. ಬೇಯರೆಗ್ ಏತ್ ಬೋಡಾತ್ ನೀರು ಪಾಡ್ದು ಮಿಕ್ಸ್ ಮಲ್ಪುಲೆ. ದಪ್ಪ ಬೊರ್ಚಿ, ಸರಿ ಮಗತ್ತೆ ಮಿಕ್ಸ್ ಮಲ್ಪುಲೆ. ಮಿಕ್ಸ್ ಆಯಿನೆರ್ದ್ ಬೊಕ್ಕ ಚೂರು ನೀರು ಕಮ್ಮಿ ಆಂಡ ಒಂತೆ ನೀರು ಪಾಡ್ಲೆ. ಬೇಯರೆಗ್ ಏತ್ ಬೋಡಾತ್. ಬೊಕ್ಕ ಉಪ್ಪು, ನಿಕ್ಲೆಗ್ ಏತ್ ಉಪ್ಪು ಬೋಡು ಆತ್ ಉಪ್ಪು ಪಾಡ್ಲೆ. ಉಪ್ಪು ಪಾಡ್ದದು ತೂಲೆ ಬೋಡಾಂಡ ಉಪ್ಪು. ಅವೆರ್ದ್ ಬೊಕ್ಕ ಮೀನು ಪಾಡೊಂದುಲ್ಲೆ. ಮೀನು ಐಕೆ ಪೂರ ಪಾಡೊಂದುಲ್ಲೆ. ಮೀನು ಪಾಡ್ದಾದ್ ಬೊಕ್ಕ ಮೀನು ಆಯಿ ಬೊಕ್ಕ ಅವೆನ್ ಫುಲ್ಲು ಮಿಕ್ಸ್ ಮಲ್ಪೊಡು. ಮಿಕ್ಸ್ ಆತುಂಡು, ಸಮ ಮಿಕ್ಸ್ ಆವೊಡು ಮಸಾಲೆ ಪೂರ. ಮಿಕ್ಸ್ ಆಯಿನರ್ದ್ ಬೊಕ್ಕ ಗ್ಯಾಸ್ ಬೇಯರೆ ದೀತೆ, ಬೇಯೊಂದುಂಡು. ನಿಕ್ಲೆ ಮಸಾಲೆ ಕಮ್ಮಿ ಆದಿತ್ತುಂಡ ಮಸಾಲೆ ಬೋಡಾಂಡ ಪಾಡ್ಲೆ. ಕಡೆ ಬೇಯೊಂದುಂಡು. ಉಂದು ಗಂಜಿದೊಟ್ಟು ಉನರೆ ಬಾರಿ ಶೋಕಾಪುಂಡು. ಬೇಯ್ತುಂಡು ಜಾದಿಕ. ನಿಕುಲ್ಲ ಇಲ್ಲಡ್ ಇಂಚೆನೆ ಟ್ರೈ ಮಲ್ಪುಲೆ. ಎಂಚ ಆಂಡ್ ಪಂದ್ ಕಮೆಂಟ್ ಮಲ್ಪುಲೆ.